Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿದು ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋ ತುಂಬ ದಿನದಿಂದನೇ ಇತ್ತು, ಪೋಸ್ಟ್ ಮಾಡಬೇಕು ಅಂದ್ಕೊಂಡು ಪೋಸ್ಟ್ ಮಾಡಬೇಕು ಅಂದ್ಕೊಂಡೆ. ಸೊ ಕೆಲವು ರೀಸನ್ಸ್ಗಳಿಂದ ಪೋಸ್ಟ್ ಮಾಡೋಕ್ಕಾಗಿಲ್ಲ. ಸೊ ನನಗೆ ಈಗೀಗ ರೀಲ್ಸ್ ವ್ಲಾಗ್ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ, ಅಂದರೆ ಇಷ್ಟನೇ ಆಗ್ತಿಲ್ಲ. ಸೊ ಇದು ಲೇಟಾಗಿ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಡೈಲಿ ವ್ಲಾಗ್ ಥರನೇ ಇದು ಮಿನಿ ವ್ಲಾಗ್ ಆಗಿರುತ್ತೆ. Thank you so much guys, ಯಾಕಂದರೆ ಒನ್ ಕೆ subscribers ಆಗಿದ್ದಾರೆ, ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹೀಗೆ ಸಾಯಂಕಾಲ ಅಲ್ವಾ, ರೆಡಿ ಆಗ್ತಾ ಇದ್ದೆ. ನಿಮ್ಗೆ ಯಾವ್ದಾದ್ರು ವ್ಲಾಗ್ ಬೇಕಾದರೆ ಇಲ್ಲ ರೆಸಿಪೀಸ್ ಇನ್ನು ಯಾವುದಾದ್ರು ಬೇಕಿದ್ರೆ ಕಮೆಂಟ್ ಮಾಡಿ. And once again thank you so much for one K subscribers. Morning ಬೇಗ ರೆಡಿಯಾಗಿ ನೋಡಿ, ಮಾರ್ನಿಂಗ್ ಈ ಥರ ರೆಡಿ ಆಗಿದ್ದೆ. ರೆಡಿ ಆಗಿಬಿಟ್ಟು ಕಾಫಿ ಕುಡಿಬೇಕು ಅನಿಸ್ತಿತ್ತು. ಸೊ ಕಾಫಿ ಮಾಡೋಣ ಅಂತ ಹಾಲು ತಗೊಂಡೆ. ನಾನು ಶುಗರ್ ಹಾಕೊಳ್ಳಲ್ಲ, ಬೆಲ್ಲ ಹಾಕೋತೀನಿ. ಹ್ಮ್ ಅಲ್ಲಿ ಬೆಲ್ಲ ಬೆಲ್ಲ ಹಾಕಿದ್ದೀನಿ. ಸೊ ಲೈಟಾಗಿ ಬಿಸಿಲೂ ಬರ್ತಿತ್ತು, ಮಳೆನೂ ಮಳೆ ಬರೋ ಹಾಗೂ ಮಳೆ ಬರೋ ಹಾಗೂ ಇತ್ತು. ಸೊ ನಂಗೆ ಬೇರೆ ನಿದ್ದೆ ಬರ್ತಾ ಇತ್ತು. ಸೊ ನೋಡಿ, ಬೆಲ್ಲ ಹಾಕೋತಿದ್ದೀನಿ. ನಂಗೆ ನಿದ್ದೆ ಎಳೀತಾ ಇತ್ತು. ಸೊ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡ್ತಿದ್ದೆ. ಇದಾದ್ಮೇಲೆ ಹಾಗೆ ಕಾಫಿಗೋಸ್ಕರ ಅವರಿಬ್ಬರು ಬಂದಿದ್ರು. ಸೊ ಹೊಂಚಾಕ್ತಿದ್ರು ಕಾಫಿಗೋಸ್ಕರ. ನೋಡಿ ಕುದೀತಿದೆ, ಉಪ್ಪತ್ತಿದೆ.
ಅದೇ ನನ್ನ ವಿಡಿಯೋ ಮಾಡ್ತಿದ್ದೆ, ನಿನ್ ಯೂಟ್ಯೂಬಲ್ಲಿ ಬರ್ಲಿಲ್ಲ ನನಗೆ.
ನೋಡಿ ಇವನು ಪೋಸ್ಟ್ ಕೊಡ್ತಿದ್ದಾನೆ, ಯೂಟ್ಯೂಬಲ್ಲಿ ಬರ್ತೀಯ ನೀನು ಅಂದಿದ ತಕ್ಷಣ. ಸೊ ನೋಡಿ, ಲೈಟಾಗಿ ಮಳೆ ಬರೋ ಥರನೂ ಇತ್ತು, ಲೈಟಾಗಿ ಬಿಸಿಲು ಇದೆ.
ಹ್ಮ್.
ಕಾಫಿ ರೆಡಿ ಆಯಿತು. ಅಪ್ಪ ಈ ಚಳಿ ಅನ್ಸ್ತಿತ್ತಲ್ವ, ಕಾಫಿ ಕುಡಿಯೋಣ ಅಂತ ಅನ್ಸ್ತಿತ್ತು. ಜೊತೆಗೆ ಸ್ನ್ಯಾಕ್ಸ್ ಏನಾದ್ರು ಬಜ್ಜಿ ಏನಾದ್ರು ಆ ಥರನೂ ಅನ್ಸ್ತಿತ್ತು ತಿನ್ಬೇಕು ಅಂತ. ಸೊ ಕಾಫಿ ಸದ್ಯಕ್ಕೆ ಸಾ ಕಾಫಿ ಮಾಡ್ಕೊಂಡು ಕುಡ್ದೆ.
ಕಾಫಿ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಹಾಗೆ ನೇಚರ್ ಎಲ್ಲ ಎಂಜಾಯ್ ಮಾಡಿಕೊಂಡು, ಮಳೆ ಬರೋ ಥರ ಇನ್ನೂ ಇತ್ತು ಅಲ್ವಾ, ಸೊ ನೇಚರ್ ಎಂಜಾಯ್ ಮಾಡಿಕೊಂಡು ಹಾಗೆ ಕಾಫಿ ಕುಡಿತಿದ್ದೆ.
ಮೆಣಸು ನಂಗಾಗಣ.
ಹೇಗೆ? ಹಾಗೆ ಕಾಫಿ ಕುಡ್ದಾಯ್ತಲ್ವಾ. ಸಂಡೇ ಸ್ಪೆಷಲ್ ಅಂತ ಸಂಗ್ ನೈಟ್ ಅಲ್ವಾ, ಏನಾದರೂ ಮಾಡೋಣ ಅಂತ ಅನಿಸ್ತಿತ್ತು. ಈಲಿ ಗುಂಡ್ಕಾಯಿ ಫ್ರೈ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಆ ರೆಸಿಪಿನ. ಸೊ ಅದಕ್ಕೆ ಈಲಿ ಗುಂಡ್ಕಾಯಿ ಫ್ರೈ ಮಾಡ್ತಿದ್ದೆ. ಸೊ ಅದಕ್ಕೆ ಫಸ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಿದ್ವಿ, ಕಟ್ ಮಾಡ್ಕೋತಿದ್ದೆ. ನಂಗಂತೂ ಇದು ನನಗೆ ಮುಂಚೆ ಎಲ್ಲ ಇದೆಲ್ಲ ಇಷ್ಟ ಇರಲಿಲ್ಲ. ಅಂದರೆ ಮಟನ್, ಇಲಿ ಗುಂಡ್ಕಾಯಿ ಫ್ರೈ ಎಲ್ಲದೆಲ್ಲ ತಿಂತಾ ಇರಲಿಲ್ಲ, ಲೈ ಇಷ್ಟ ಲೈಕ್ ಮಾಡ್ತಿರ್ಲಿಲ್ಲ ಅಷ್ಟೊಂದು. ಸೊ ಈಗ ಅದು ಟೇಸ್ಟ್ ಒಂಥರ ಗೊತ್ತಾದ ಮೇಲೆ ಸೊ ಇದು ನನಗೆ ತುಂಬ ಇಷ್ಟ ಇಲಿ ಗುಂಡ್ಕಾಯಿ ಫ್ರೈ ಇದು. ನೋಡಿ, ಈಲಿ ಗುಂಡ್ಕಾಯಿ ಅದು ಈಲಿ ಗುಂಡ್ಕಾಯಿ ತೊಗೊಂಡಿದ್ದೀನಿ ಅಷ್ಟು. ಈಲಿ ಗುಣ್ ಗುಂಡ್ಕಾಯಿ ಎಲ್ಲ ಕ್ಲೀನ್ ಮಾ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಒಂದು ಬಾಣಲಿ ತಗೊಂಡು ಅದಕ್ಕೆ ಈ ಬಾಣಲಿ ಒರೆಸ್ಕೋಬೇಕು. ಬಾಣಲಿ ಎಲ್ಲ ಒರೆಸ್ಕೊಂಡಾದ್ಮೇಲೆ ಅದಕ್ಕೆ ಇಲಿ ಗುಂಡ್ಕಾಯಿ ಹಾಕೋತಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು. ಆ ಈಲಿ ಗುಂಡ್ಕಾಯಿಗೆ ಉಪ್ಪಿನ ಅಂಶ ಹೀರ್ಕೋಬೇಕಲ್ವಾ, ಸ್ಟಾರ್ಟಿಂಗೇ ಉಪ್ಪು ಹಾಕೋಬೇಕು. ನೋಡಿ, ಉಪ್ಪು ಹಾಕೋತಿದ್ದೀನಿ. ಅದಕ್ಕೆ ಅದಕ್ಕೆ ಎಷ್ಟು ತಗೊಂಡಿರ್ತೀವೋ ಅಷ್ಟು ರುಚಿ ನೋಡಿಕೊಂಡು ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡಿದ್ಮೇಲೆ ಅರಿಶಿನ ಹಾಕೋಬೇಕು. ಅಂದರೆ ಮಾಂಸ ಆಲ್ಮೋಸ್ಟ್ ಯಾವುದಕ್ಕಾದ್ರೂ ಉಪ್ಪು ಅರಿಶಿನ ಸ್ಟಾರ್ಟಿಂಗೇ ಫಸ್ಟ್ ಹಾಕ್ತೀವಲ್ವಾ, ಅದು ಹೊಲ್ಸು ಮಾಂಸ ಹೊಲ್ಸಿರುತ್ತಲ್ವ, ಸೊ ಅದು ಹೋಗ್ಬೇಕು ಅಂದರೆ ಅರಿಶಿನ ಹಾಕೊಳ್ಳೇಬೇಕು. ಅದು ನುರಿಬೇಕು ಅಂದರೆ ಯಾವುದೇ ಮಾಂಸ ಹುರಿಬೇಕು ಅಂದರೂ ಅರಿಶಿನ ಮತ್ತು ಉಪ್ಪು ಹಾಕೊಳ್ಳೇಬೇಕು ಅಲ್ವಾ ಸ್ಟಾರ್ಟಿಂಗು. ಸೊ ಅರಿಶಿನ ಹಾಕೋತಿದ್ದೀನಿ. ಅರಿಶಿನ ಆದಮೇಲೆ ಗರಂ ಮಸಾಲ ತೊಗೊಂಡಿದ್ದೀನಿ, ಗರಂ ಮಸಾಲ ಹಾಕೋತಿದ್ದೀನಿ. ನೆಕ್ಸ್ಟು ಚಿಕನ್ ಮಸಾಲ, ನೆಕ್ಸ್ಟು ಖಾರದ ಪುಡಿ ಇದು ಹಾಕೋತಿದ್ದೀನಿ.
ಏನ್ ಟೊಮೊಟೊ ಏನ್ ಕೊಡ್ಕೊಡ್ಲಿ?
ನೆಕ್ಸ್ಟು ಒಂದು ಟೊಮ್ಯಾಟೊ ಹಂಗೆ ಹಂಗೆ ಕತ್ತರಿಸ್ಕೊಂಡು ಹಂಗೆ ಹಾಕೋತಿದ್ದೆ. ಈಗ ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಕಲಿಸ್ಬೇಕು ಅದನ್ನು.
ಚೆನ್ನಾಗಿ ಕಲಸಾದ್ಮೇಲೆ ಈರುಳ್ಳಿ ಹೆಚ್ಚಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕ್ ಹಾಕ್ಬೇಕು ಇವಾಗ. ಅದಕ್ಕೆ ಎಷ್ಟಾಗಬೇಕೋ ಅಳತೆಗೆ ತಕ್ಕಷ್ಟು ನಾನು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅಷ್ಟು ಈರುಳ್ಳಿನ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಕಲಿಸ್ಬೇಕು. ಇದರಲ್ಲಿ ಹೇಳ್ಬೇಕು ಅಂದರೆ ಇದಕ್ಕೆ ಟೇಸ್ಟೇ ಈರುಳ್ಳಿ ಅಲ್ವಾ, ಸೊ ಈರುಳ್ಳಿ ಒಂಚೂರು ಜಾಸ್ತಿ ಕಟ್ ಮಾಡಿಕೊಂಡ್ರು ಏನಾಗಲ್ಲ. ಸೊ ಕಟ್ ಮಾಡಿ ಇವಾಗ ಫ್ರೈ ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಅದೆಲ್ಲ ಬೇಯಬೇಕಲ್ವಾ, ಈಲಿ ಈಲಿ ಕುಣ್ಕಾಯಿ ಚೆನ್ನಾಗಿ ಬೇಯಬೇಕು, ಫ್ರೈ ಆಗಬೇಕು. ಸೊ ದೋಸೆ ಮಾಡಿದ್ದು, ದೋಸೆಗೆ ಯಾವ್ದಕ್ಕಾದ್ರೂ ಅನ್ನಕ್ಕಾದ್ರೂ ಅಷ್ಟೇ, ರೊಟ್ಟಿ ದೋಸೆ ಯಾವ್ದಕ್ಕಾದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಚಿಕನ್ ಫ್ರೈ ಮತ್ತು ಈಲಿ ಗುಂಡ್ಕಾಯಿ ಎರಡೂ ಕೂಡ ಮಾಡಿದ್ವಿ. ಸೊ ಅದನ್ನು ಕ್ಯಾಪ್ಚರ್ ಮಾಡಿಲ್ಲ. ಇದು ಚಿಕನ್ ಫ್ರೈ, ಅದನ್ನು ಸ್ವಲ್ಪ ಹಾಕೊಂಡು ತಿಂತಿದ್ದೀನಿ ನೋಡಿ ಇಷ್ಟೇ. ನಂಗಂತೂ ತುಂಬ ಇಷ್ಟ ಈಲಿ ಗುಂಡ್ಕಾಯಿ ಫ್ರೈ. ಅವಾಗೆಲ್ಲ ಲೈಕ್ ಮಾಡ್ತಿರ್ಲಿಲ್ಲ, ಇವಾಗಂತೂ ನಂಗೆ ತುಂಬ ಇಷ್ಟ ಅದು. ಸೊ ಇವತ್ತಿನ ನೈಟ್ ಊಟ ಇದನ್ನೇ, ಅಡುಗೆ ಇದನ್ನೇ ಮಾಡಿದ್ದಿತ್ತು. ಸೊ ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಕೂಡ ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Please like, share, comment, subscribe ಅಂತ ಹೇಳುತ್ತಾ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye. And thank you so much once again, thank you so much for one K subscribers. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.